Hi friends, welcome back to ನಮ್ಮ ನಿಮ್ಮ ಚಾನಲ್. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತೇನಪ್ಪ ನಮ್ಮ ವಿಡಿಯೋದಲ್ಲಿ ಸ್ಪೆಷಲ್ ಅಂತ ಅಂದರೆ, ನಾವು ಇವತ್ತು ಸ್ಕೂಲ್ ಕಡೆಯಿಂದ ಒನ್ ಡೇ ಟ್ರಿಪ್ ಹೋಗ್ತಾ ಇದ್ದೀವಿ.
ನೀವು ಬನ್ನಿ ನಮ್ಮ ಜೊತೆಗೆ ಎಂಜಾಯ್ ಮಾಡೋಣ. Hi friends, good good morning.
ಎಲ್ಲಿ ಹೋಗ್ತಿದ್ಯಾ ಇವತ್ತು?
ನೋಡಿ, ನಾನು ಮತ್ತು ನಮ್ಮಮ್ಮ ಹೊರಟಿದ್ದೀವಿ ಈಗ. ನಮ್ಮಪ್ಪ ಬರಲ್ಲ, ನಮ್ಮಪ್ಪಂಗೆ ಡ್ಯೂಟಿ ಇದೆ, ಅದಕ್ಕೆ.
ಈಗ ಆಂಜನೇಯನ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ತಾ ಇದ್ದಾರೆ. ಟ್ರಿಪ್ಪಿಗೆ ಹೊರಡೋಕ್ಕಿಂತ ಮುಂಚೆ ಪೂಜೆ ಮಾಡಬೇಕಲ್ವ ದೇವರಿಗೆ. ಸೊ ಹಂಗಾಗಿ ಇವಾಗ ದೇವಸ್ಥಾನದಲ್ಲಿ, ಆಂಜನೇಯನ ದೇವಸ್ಥಾನ ಇದು, ಇಲ್ಲಿ ಪೂಜೆ ನಡೀತಾ ಇದೆ. ಸ್ವಲ್ಪ ಜನ ಬರೋರಿದ್ದಾರೆ. ಆಮೇಲೆ ಇವಾಗ ಬಸ್ಸಿಗಿನ್ನೂ ಪೂಜೆ ಆಗಿಲ್ಲ, ಹಂಗಾಗಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾರೂ ಬಸ್ಸಿಗೆ ಹತ್ತಿಲ್ಲ, ಪೂಜೆ ಮುಗಿಸ್ಕೊಂಡು ಹತ್ತೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾರೆ. ಹ್ಞೂ ನೋಡು thaksha ನೋಡಿ ರೆಡಿಯಾಗಿ ನಿಂತ್ಬಿಟ್ಟಿದ್ದಾನೆ, ಯಾವಾಗ ಬಸ್ ಹತ್ತುತ್ತೀವೋ ಅಂತ. ಇವಾಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಈಗ ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅಟೆಂಡೆನ್ಸ್ ಪ್ರಕಾರ ಬಸ್ಸಿಗೆ ಹತ್ಕೋತಾ ಇದ್ದಾರೆ. ಯಾಕಂದರೆ ಸೀಟಿಗೆ ಕಿತ್ತಾಡಬಾರ್ದಲ್ವ, ಸೊ ಹಂಗಾಗಿ ಯಾವ್ಯಾವ ರೀತಿ ಅವರು ನೇಮ್ ಬರ್ಕೊಂಡಿದ್ದಾರೋ ಆ ರೀತಿ ಎಲ್ಲ ಒಬ್ಬೊಬ್ಬರನ್ನೇ ಕರೀತಾ ಇದ್ದಾರೆ. ಇವಾಗ ತಿಂಡಿ ತಿಂದಿರಲಿಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಸ್ವಲ್ಪ ದೂರ ಕುಣಿಗಲ್ ಬಿಟ್ಟು ಸ್ವಲ್ಪ ಮುಂದೆ ಹೋಗ್ತಾ ಮ್ಯಾಮ್ ಅವರ ರಿಲೇಷನ್ ಅವ್ರದ್ದು ಇಲ್ಲಿ ತೋಟ ಮನೆ ಎಲ್ಲ ಇತ್ತು. ಸೊ ಹಂಗಾಗಿ ಇಲ್ಲೇ ಊಟಕ್ಕೆ ಹೋಗೋಣ, ಚೆನ್ನಾಗಿದೆ ವಾತಾವರಣ ಅಂತ ಅಂದ್ಬಿಟ್ಟು ಅವರು ಕರೆದ್ರು, ಬನ್ನಿ ನೀರೆಲ್ಲ ಇದೆ, ಎಲ್ಲ ಇಲ್ಲೇ ತಿನ್ಕೊಂಡು ಹೋಗಿರಂತೆ ಅಂತ. ಅದನ್ನು ಮುಗಿಸ್ಕೊಂಡು ಮತ್ತೆ ಬಸ್ ಹತ್ತಿದ್ವಿ. ಎನರ್ಜಿ ಬಂತಲ್ಲ ತಿಂಡಿ ತಿಂದ ತಕ್ಷಣ, ನೋಡಿ ಎಲ್ಲ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಫೈನಲಿ ನಾವಿವಾಗ ಬೆಂಗಳೂರು ರೀಚ್ ಆದ್ವಿ. ಇಲ್ಲಿ ನಾವು ಬಂದಿರೋವಂಥ ಪ್ಲೇಸು ಫನ್ ವರ್ಲ್ಡ್ ಅಂತ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ಸ್ಕೂಲಿಂದನೇ ಟ್ರಿಪ್ ಹಾಕಿದ್ದಿದ್ದು. ಸೊ ಇಲ್ಲಿಗೆ ಎಲ್ಲ ಬಂದು ರೀಚ್ ಆದ್ವಿ. ಅಲ್ಲಿ ಕೈಗೆ ಸೊ ಇವಾಗ ಡ್ರೈ ಗೇಮ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ದೊಡ್ಡೋರ್ಗೂ ಇದೆ, ಚಿಕ್ಕವ್ರಿಗೂ ಇದೆ. ಪಾಪ ಅವ್ರ ಮೇಡಮ್ ಎಲ್ಲ ಹೇಳಿದ್ರು, ನೀವು ಹೋಗಿ ದೊಡ್ಡೋರು ಆಡ್ಕೊಳ್ಳಿ, ನಾವಿಲ್ಲಿ ಮಕ್ಕಳನ್ನ ನೋಡ್ಕೊತೀವಿ ಅಂತ. ಆದರೂ ನಮಗೇನು ಅಲ್ಲಿ ದೊಡ್ಡೋರ್ದು ತುಂಬ ಕಷ್ಟ ಇತ್ತು, ಹಂಗಾಗಿ ನಾವು ಹೋಗಲಿಲ್ಲ, ಇಲ್ಲೇ ಇದ್ವಿ. ಎಷ್ಟು ಸತಿ ಬೇಕಾದರೂ ಆಡ್ಬೋದು. ಈಗ ಜಾತ್ರೆಗಳಿಗೆಲ್ಲ ನಾವು ಆಡೋಕೆ ಕರ್ಕೊಂಡು ಹೋದರೆ ಒಂದೊಂದು ಸತಿ ಆಡೋಕೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೇಳ್ತಾರೆ. ಇಲ್ಲಿ ಅನ್ಲಿಮಿಟೆಡ್, ಎಷ್ಟು ಸತಿ ಬೇಕಾದ್ರೂ ಆಟ ಆಡ್ಬೋದು. ಹಂಗಾಗಿ ಮಕ್ಕಳು ತುಂಬ ಎಂಜಾಯ್ ಮಾಡಿದ್ರು. ಆ ಗೇಮ್ ಬಿಟ್ಟು ಇನ್ನೊಂದು ಕಡೆ ಕರ್ಕೊಂಬಂದೆ, ಇದನ್ನ ಆಡಲಿ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಬೇಕು.
ಈ ಕಾರ್ ಗೇಮ್ ಆಡೋದ್ರದ್ದು ತಕ್ಷಣ ಮುಂದೆ ಕುತ್ಕೋಬೇಕು ಅಂತ ಸಖತ್ ಆಟ ಮಾಡ್ತಾಯಿದ್ದ. ಎಲ್ಲ ಮಕ್ಳಿಗೂ ಅಲ್ಲಿ ಕುತ್ಕೊಳ್ಳೋಕ್ಕೆ ಆಸೆ, ಸ್ಟೇರಿಂಗ್ ಇರುತ್ತಲ್ಲ ಹಿಂಗೆಲ್ಲ ತಿರ್ಗಿಸ್ಕೊಂಡು ಆಟ ಆಡ್ಬೋದು ಅಂತ. ನೋಡಿ ಅಲ್ಲಿ ನೋಡ್ತಾನೆ, ನಾನು ನೆಕ್ಸ್ಟ್ ರೌಂಡ್ ಕುಂಡಿಸ್ತಾ ಕುತ್ಕೋ ಕುಂಡಿಸ್ತೀನಿ ಬಿಡು ಅಂತ ಅಂದ್ಬಿಟ್ಟು ಹೇಳಿದ್ದೆ. ನೆಕ್ಸ್ಟ್ ರೌಂಡು ಇದನ್ನೇ ಆಡ್ತಿದ್ದ, ಮುಂದೆ ಕೊಂಡಿಸ್ಲಿ ಅಂತ ಅಂದ್ಬಿಟ್ಟು. ನೋಡಿ ಇವಾಗ ಮುಂದೆ ಸ್ಟೇರಿಂಗ್ ಹತ್ರ ಕುತ್ಕೊಂಡು ಆಡ್ತಿದ್ದಾನೆ. ಇವನ್ ಫೇವ್ರೇಟ್ ಅಂದರೆ ಇದೇ ಗೇ ಇದೇ ಜಾಸ್ತಿ ಆಡಿರೋದು ಇವನು.
Bye bye.
Next train game, ಇದರಲ್ಲೂ ನಾನು ಮುಂದೆ ಕೂತ್ಕೋಬೇಕು ಅಂತಿದ್ದ. ಅಲ್ಲಿ ಆಲ್ರೆಡಿ ಆಗಲೇ ಯಾರೋ ಕೂತಿದ್ರು. ನೆಕ್ಸ್ಟ್ ರೌಂಡಲ್ಲಿ ಮುಂದೆ ಕುಣಿಸ್ತೀನಿ ಬಿಡು ಅಂತ ಅಂತ ಹೇಳ್ಬಿಟ್ಟು ಹೇಳಿದೆ ಅವನಿಗೆ. ಇದು ನೆಕ್ಸ್ಟ್ ರೌಂಡು ನೋಡಿ, ಯಾರೂ ಇಲ್ಲ ಟ್ರೈನಲ್ಲಿ, ಎಲ್ಲ ಮಕ್ಕಳು ಆಡೋದ್ರು. ನಾನು ಇನ್ನೊಂದು ಸತಿ ಮುಂದೆನೇ ಕೂತ್ಕೋಬೇಕು ಅಂತ ಅಂದ್ಬಿಟ್ಟು ಮುಂದೆ ಕೂತ್ಕೊಂಡು ಆಟ ಆಡ್ತಿದ್ದಾನೆ. ಹಿಂದೆಗಡೆ ಯಾರೂ ಇಲ್ಲ.
Daksha ಓಕೆನಾ?
ಇದು ಯಾಕೋ ಅವನಿಗೆ ಇಷ್ಟ ಆಗಲಿಲ್ವಂತೆ. ಅವನಿಗೆ ಫೇಸಲ್ಲಿ ನೋಡಿ ನಗು ಮುಖನೇ ಇಲ್ಲ. ಗೇಮ್ ಆಡ್ತಾ ಆಡ್ತಾನೆ ಎಲ್ಲರೂ ಹೋಗಿ ಜ್ಯೂಸು ಐಸ್ ಕ್ರೀಮ್ ತಿಂತಾಯಿದ್ರು. ಇವ್ನು ನನಗೂ ಬೇಕು ಅಂತ ಅಂದ್ಬಿಟ್ಟು ಆಟ ಮಾಡ್ದ. ಆ ಐಸ್ ಕ್ರೀಮ್ ತಿಂತಿರೋದು ಸ್ಟೈಲ್ ನೋಡಿ ಅವನದು ಹೆಂಗೆ ಮಾಡ್ಕೊಂಡಿದ್ದಾನೆ ಮುಖ ಎಲ್ಲ.
ಇಲ್ಲ ನೋಡು ಮಗನೇ.
ಇದರಲ್ಲಿ ದೊಡ್ಡವರು ಚಿಕ್ಕವ್ರು ಇಬ್ಬರು ಆಡ್ಬೋದು. ಹಾಗಾಗಿ ನಾನು ಕೂತಿದ್ದೆ. ನಾನು ದೊಡ್ಡ ಕುದುರೆ ಮೇಲೆ ಕೂತಿದ್ದೆ, ಅವ್ನು ಚಿಕ್ಕ ಕುದುರೆ ಮೇಲೆ ಕೂತಿದ್ದ. ಸೊ ಇವಾಗ ಊಟದ ಟೈಮು, ಅದಕ್ಕಾಗಿ ಊಟ ಮಾಡೋಣ ಅಂತ ಬಂದ್ವಿ. ಅಲ್ಲೇ ಅವರೇ ಊಟ ಕೊಡ್ತಾರೆ. ಪೂರಿ, ಸಾಗು, ಮೊಸರನ್ನ, ಅನ್ನ, ಸಾಂಬಾರು, ಪಲಾವು ಎಲ್ಲ ಕೊಟ್ಟಿದ್ದರು. ಸೊ ಎಲ್ಲ ಆರಾಮಾಗಿ ಕಂಫರ್ಟಬಲಾಗಿ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಇವಾಗ ನೆಕ್ಸ್ಟು ವಾಟರ್ ಗೇಮ್ ಸ್ಟಾರ್ಟ್ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಇದಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು ನೀರು, ಒಂಥರ ನಡ್ಗಂಗೆ ಆಗ್ತಿತ್ತು. ಅವನು ಸಿಕ್ಕಾಪಟ್ಟೆ ನಡುಗ್ತಾ ಇದ್ದ. ಆಮೇಲೆ ಇಲ್ಲಿ ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಬೇರೆ ಕಡೆ ಹೋದ್ವಿ.
ಮಕ್ಕಳಿಗೆ ನೀರು ಅಂದರೆ ಎಷ್ಟು ಖುಷಿ ಅಲ್ವಾ ಯಪ್ಪ, ಕೈಗೆ ಸಿಗ್ತಿರ್ಲಿಲ್ಲ. ನಾನಂತೂ ಕೈ ಹಿಡ್ಕೊಂಡೇ ಇದ್ದೆ, ಎಲ್ಲಿ ನೀರು ಕುಡ್ಬಿಡ್ತಾನೋ ಅಂತ. ಟ್ಯೂಬ್ ಮೇಲೆ ಎಲ್ಲರನ್ನೂ ಕುಂಡಿಸ್ಕೊಂಡು ಎಳ್ಕೊಂಡು ಹೋಗ್ತಾವನೆ ತಕ್ಷಣವೇ. ಇಲ್ಲೇ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು, ಯಾಕಂದರೆ ಏನು ಡಿಸ್ಟರ್ಬೆನ್ಸ್ ಇಲ್ಲ, ಮತ್ತು ಮೇಲಿಂದ ಬೀಳೋ ಅಂಥದ್ದು ಯಾವುದು ನಾವು ಹೋಗಲಿಲ್ಲ. ಸುಮ್ಮನೆ ಯಾಕೆ ಅಂತ ಅಂದ್ಬಿಟ್ಟು ಆರಾಮಾಗಿ ಟ್ಯೂಬ್ ಮೇಲೆ ಕುತ್ಕೊಂಡು ತುಂಬ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇಲ್ಲೇ ಜಾಸ್ತಿ ಹೊತ್ತಿದ್ವಿ ನಾವು. ಇದೊಂದೇ ನಾವು ಆಡಿದ್ದು. ನೆಕ್ಸ್ಟ್ ಅವ್ನು ತುಂಬ ಚಳಿ ಅಂತಿದ್ದ, ಹಂಗಾಗಿ ಹೋಗಿ ನಾವು ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಸೊ ಇವಾಗ ಬಿಸಿಲಲ್ಲಿ ಬಂದು ಕೂತಿದ್ದೀವಿ. ಕಣ್ಣು ನೋಡಿ ಹೆಂಗಾಗಿದೆ ನೀರಲ್ಲಿ ಜಾಸ್ತಿ ಆಟ ಆಡಿ ಅವನಿಗೆ. ಆಮೇಲೆ ನಿದ್ದೆ ಬರ್ತಿತ್ತು ಅವನಿಗೆ, ಸುಸ್ತಾಗ್ತಿದೆ ನನಗೆ ಅಂತ ಚೆನ್ನಾಗಿ ಆಟ ಆಡ್ಬಿಟ್ಟ ನೀರಲ್ಲೆಲ್ಲನೂ. ಸೊ ಹಂಗಾಗಿ ನನಗೆ ಕಣ್ಣೆಲ್ಲ ಉರಿತಾ ಇದೆ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ದೆ. ಕೊನೆಗೆ ನೆಕ್ಸ್ಟ್ ಬೇಜಾರಾಗಿದ್ದೀನಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಡ್ರೈ ಗೇಮಿಗೆ ಕರ್ಕೊಂಡೋದ್ವಿ. ಅವಾಗ ಸ್ವಲ್ಪ ಖುಷಿ ಆಯಿತು ಅವನಿಗೆ. ನಾವಂತೂ ನಿಜ ಎಲ್ಲರೂ ಡ್ರೈ ಗೇಮು ಆಡಿ ಮತ್ತು ವಾಟರ್ ಗೇಮ್ ಆಡಿ ಹೋದ್ರೂ ನಾವಂತೂ ಎಲ್ಲ ಫುಲ್ ನಮ್ಮ ಟೀಮ್ ಅಲ್ಲೇ ಇದ್ವಿ. ಸಂಜೆ ಫುಲ್ ಅವ್ರು ಕ್ಲೋಸ್ ಮಾಡೋ ತನಕನೂ ಚೆನ್ನಾಗಿ ಆಟ ಆಡ್ಸಿದ್ದೀವಿ ಹುಡುಗರಿಗೆ. ನಾವು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಅವರು ಏನು ಜಾಸ್ತಿ ಟೈಮ್ ಆಡೋಂಗಿಲ್ಲ ಅಂತ ಏನೂ ಹೇಳಲಿಲ್ಲ. ಎಷ್ಟು ಸತಿ ಆಡ್ತಾರೋ ಅಷ್ಟು ಸತಿ ಚೆನ್ನಾಗಿ ಆಟ ಆಡಿಸಿ ನಾವು ಕೊನೆವರೆಗೂ ಅಲ್ಲೇ ಇದ್ವಿ ನೈಟು ಅವ್ರು ಕ್ಲೋಸ್ ಮಾಡೋವರೆಗೂ. ತಕ್ಷಣಗಂತೂ ಈ ಕಾರಂತೂ ತುಂಬ ಇಷ್ಟ ಆಗ್ಬಿಟ್ಟಿದೆ ಅವನಿಗೆ. ಎಷ್ಟು ಸತಿ ಆಡಿದ ನೀವೇ ನೋಡಿ ಇದನ್ನು. ಅದರಲ್ಲೂ ಏನು ಸ್ಟೇರಿಂಗ್ ಇಟ್ಕೊಂಡು ಮುಂದೆನೇ ಕುತ್ಕೋಬೇಕು ನಾನು ಅಂತ ಆಟ ಆಡಿದ್ದಾನೆ. ಬೇರೆ ಮಕ್ಕಳು ಆ ಕಾರಲ್ಲಿ ಮುಂದೆ ಕಡೆನೇ ಕುತ್ಕೋಬೇಕು ಅಂತಿದ್ರು. ಹಂಗಾಗಿ ನಾನು ಸಮಾಧಾನ ಮಾಡಿ ಬಾರಪ್ಪ ಅವರು ಆಡಲಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದು ಮತ್ತೆ ಟ್ರೈನಲ್ಲಿ ಕುಣ್ಸಿದ್ದೆ. ಮತ್ತೆ ಇದನ್ನು ಆಡಿದೆ. ಎಷ್ಟು ಸತಿ ಆಡಿದಾರೋ ನಿಜವಾಗ್ಲೂ. ಈ ಎಕ್ಸಿಬಿಷನ್ ಕಡೆ ಎಲ್ಲ ಕರ್ಕೊಂಡೋದ್ರೆ ಇದನ್ನ ಆಡೋಕ್ಕೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳ್ತಾರೆ ಒಂದು ಸತಿ ಆಟ ಆಡೋಕ್ಕೆ. ಅವ್ರು ಮತ್ತೆ ಮತ್ತೆ ಆಡಬೇಕು ಅಂದ್ರೂ ಅಯ್ಯೋ ಅಷ್ಟೊಂದು ಅಮೌಂಟ್ ಕೊಟ್ಟು ಆಡಿಸ್ಬೇಕಾ ಅಂತ ಅಂದ್ಬಿಟ್ಟು ಆಡ್ಸೋಕ್ಕೆ ಹೋಗಲ್ಲ. ನೋಡಿ ಇಲ್ಲಿ ಎಷ್ಟು ಸತಿ ಬೇಕಾದರೂ ಆಡ್ಬೋದು. ಅವ್ರಿಗೆ ಬೇಜಾರಾಗಿ ಹೋಗ್ಬಿಡ್ಬೇಕು, ಸಾಕಪ್ಪ ಆಡಿ ನನಗೆ ಸಾಕಾಯಿತು ಅಂತ. ಅಲ್ಲಿ ತನಕನೂ ಆಡಿದ್ರು ಅವ್ರೇನೂ ಇದು ಮಾಡಲ್ಲ. ಹಂಗಾಗಿ ಹುಡುಗರು ತುಂಬ ಎಂಜಾಯ್ ಮಾಡಿದ್ರು. thaksha ಈ ಗೇಮ್ ನಾನು ಆಡಿರಲಿಲ್ಲ ಆವಾಗಲೇ, ಅದಕ್ಕೋಸ್ಕರ ಕರ್ಕೊಂಬಂದೆ. ಇದು ಯಾವ ಥರ ಇದೆ ಅಂತ ಅವ್ನಿಗೆ ಗೊತ್ತಿಲ್ಲ, ಸುಮ್ಮನೆ ಕುತ್ಕೊಂಡು ಬರೋರ್ನ ನೋಡ್ತಾ ಇದ್ದಾನೆ. ಇದು ಆಡಾದಮೇಲೆ ನೆಕ್ಸ್ಟ್ ಒಂದು ಇನ್ನೊಂದು ಒಳ್ಳೆ ಕಾಮಿಡಿ ಇದೆ ತಕ್ಷಣದ್ದು. ಅದು ಇನ್ನೊಂದಿತ್ತು, ಅದು ನನ್ನ ಬೇಡ ಬಿಡೋ ಅಂದರು, ಇಲ್ಲ ನಾನು ಆಡ್ತೀನಿ, ಅದು ಹೆಂಗಿದೆ ಗೊತ್ತಿಲ್ಲ, ನಾನು ಆಡ್ತೀನಿ ಆಡ್ತೀನಿ ಅಂತ ಹೋಗಿ ಕುತ್ಕೊಂಡ. ಅವ್ನು ಸ್ಟಾಪ್ ಮಾಡಿ ಅಂದರೂ ಸ್ಟಾಪ್ ಮಾಡ್ತಾಯಿಲ್ಲ, ಬಿದ್ದು ಬಿದ್ದು ಹೋಗ್ತಾ ಇದ್ದಾನೆ. ಅದು ನಿಜ ಹೆಂಗಿದೆ ನೋಡಿ, ಎಂಜಾಯ್ ಮಾಡ್ಬೋದು ಇದು.
ಮತ್ತೆ ನೋಡಿ, ನಾನು ಒಬ್ಬನೇ ಓಡಿಸ್ಬೇಕಿದ್ದೀನ ಅಂತ ಮತ್ತೆ ಈ ಕಾರ್ ಹತ್ರನೇ ಬಂದಿದ್ದಾನೆ. ಆಮೇಲೆ ಸರಿ ಆಯ್ತಪ್ಪ ಆಡು ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಆಡಿಸಿದ್ದಾಯ್ತು ಇದನ್ನು. ಆಮೇಲೆ ಇನ್ನೊಂದು ರೌಂಡ್ ಟ್ರೈನ್ ಆಗಲೇ ಆಲ್ರೆಡಿ ಕತ್ಲೆ ಆಗ್ತಾಯಿದೆ. ಬೇರೆ ಸ್ಕೂಲವ್ರು ಬಂದಿದ್ದವರೆಲ್ಲ ಬೆಂಗಳೂರವರೇ ಆಲ್ರೆಡಿ ಆಗಲೇ ಹೋದರು. ನಾವಿನ್ನೂ ಅಲ್ಲೇ ಇದ್ದೀವಿ.
ಸ್ಟಾರ್ಟ್. ಹಾಂ, ಆಡು. ಹಾಂ ಹಾಂ.
ಮತ್ತೆ ಇನ್ನೊಂದು ರೌಂಡ್ ಹೋದ ಇದ್ರಲ್ಲಿ ಹೋಗ್ತೀನಿ ಅಂತ ಎಷ್ಟು ಸತಿ ಆಡಿದ್ದಾನೆ ಅಂದರೆ ಕೌಂಟ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಸತಿ ಆಡಿದ್ದಾನೆ ಇದು. ಸಂಜೆ ಸ್ನ್ಯಾಕ್ಸ್ ಕೊಟ್ಟರು ಅಲ್ಲೇನೆ ತಿಂದ್ಬಿಟ್ಟು ಈಗೆಲ್ಲ ಮುಗಿಸಿ ನೋಡಿ ಎಷ್ಟು ಆಲ್ರೆಡಿ ಎಷ್ಟು ಕತ್ಲೆ ಆಗಿದೆ ಅಂತ. ಈಗೆಲ್ಲ ಹೋಗ್ತಾ ಇದ್ದೀವಿ ಬಸ್ ಹತ್ತೋಣ ಅಂದ್ಬಿಟ್ಟು. ಸೊ ಈಗೆಲ್ಲ ಸುಸ್ತಾಗಿದ್ದಾರೆ, ಬಸ್ಸಲ್ಲಿ ಫುಲ್ಲು ನಿದ್ದೆ ಹೊಡಿತೀವಿ ನಮ್ಮೂರಿಗೆ ರೀಚ್ ಆಗೋ ತನಕನೂ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗಲೂ ಇರಬೇಕು. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಏನನ್ನೋ ಅಂತ ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡಿ.